ಯಾಕೆಂದರೆ ಮೈಸೂರು ಬೆಂಗಳೂರು ಜರ್ನಿಯಲ್ಲಿ ಓಡಾಡಬೇಕಾದ್ರೆ maddur vade ತಿಂದಿಲ್ಲ ಅಂದರೆ ಆ ಜರ್ನಿ ಕಂಪ್ಲೀಟ್ ಆಗಲ್ಲ ಅಂತ ತುಂಬ ಜನ ಹೇಳಿದ್ದಾರೆ.
ಇದು ರವೆ. ಏನು? So hi hello everyone, welcome back to Thaja Street food. ನಾವಿವತ್ತು ಒಂದೊಳ್ಳೆ ಟಿಫನ್ ತಿನ್ನಕ್ಕೆ ಬಂದಿರೋಂಥದ್ದು ವೆಜ್ ಫುಡ್ಡು. ಮೈಸೂರು ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇನಲ್ಲಿ ಹೋಗ್ತಿದ್ರೆ ಸೊ ಒಂದು ಸ್ಟಾಪ್ ಹಾಕಿ ಒಂದು ಸಿಟ್ಟಿಂಗ್ ಹಾಕ್ಲೇಬೇಕು ಅನ್ನೋಂಥ ಒಂದು ಜಾಗ ಅಂದರೆ Maddur Tiffany's. ಒಂದು ನೂರು ವರ್ಷ ಇಪ್ಪ ಇತಿಹಾಸ ಇರುವಂಥ ಒಂದು maddur vade ಇಲ್ಲಿ ಸಿಗತ್ತೆ. ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತಂತೆ. ಒಂದು ಹೈಜೆನಿಕ್ ಆಗಿ ಒಂದು ಫ್ಯಾಮಿಲಿ ಜೊತೆ ಬಂದರೆ ಕುತ್ಕೊಂಡು ಒಳಗಡೆ ಆರಾಮಾಗಿ ನೆಮ್ಮದಿಯಾಗಿ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕಾಫಿ ತಿಂಡಿ ತಿನ್ಕೊಂಡು ಹೋಗೋಂಥ ಜಾಗ ಇಲ್ಲಿ. ಹೋಗ್ಬಿಟ್ಟು ಓನರ್ ಹತ್ರ ಇದ್ರ ಇತಿಹಾಸದ ಬಗ್ಗೆ ಇನ್ನೂ ಸ್ವಲ್ಪ ತಿಳ್ಕೊಂಡು ಒಳಗಡೆ ಏನೇನು ಸಿಗುತ್ತೆ ಅಂತ ತಿಳ್ಕೊಂಡು ನಿಮಗೂ ತಿಳಿಸ್ತೀನಿ. ಹಂಗೆ ತಿನ್ಕೊಂಡು ಕೂಡ ಬರೋಣ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಗೂಗಲ್ ಲಿಂಕಲ್ಲಿ ಹೋಗ್ಬೋದು. Maddur Tiffany's ಅಂತ ಹೊಡೆದ್ರೆ ಡೈರೆಕ್ಟಾಗಿ ಇಲ್ಲಿ ಬರ್ಬೋದು. ಸೊ ಇವಾಗ ಹೋಗೋಣ, ಡೈರೆಕ್ಟಾಗಿ ಒಳ್ಳೆ ಬ್ರೇಕ್ಫಾಸ್ಟ್ ಮಾಡ್ಕೊಬರೋಣ ಬನ್ನಿ. ಇದು ರವೆ, ಏನು ಫುಲ್ಲು ನುಣ್ಣಗಿರೋ ರವೆನಾ?
ಹಾಂ, ಇಲ್ಲ, ದಪ್ಪ ರವೆ.
ದಪ್ಪ ರವೆ ಇದು,
ಮೀಡಿಯಂ ಮೀಡಿಯಂ
ಮೀಡಿಯಂ ರವೆ.
ಇಡ್ತಾರೆ, ಗಟ್ಟಿ ಇಡ್ತಾರೆ.
ರೈಸ್ ಪೌಡ್ರು ನುಚ್ಚಕ್ಕಿ ಥರ ಗರ್ಗರಿ ಆಗಿರಲಿ ಅಂತ.
ಹಾಂ, ಮೈದಾ ಹೇಳೋದು, ಮೈದಾ.
ಮೈದಾ.
ಸೊ ಹಿಂಗೆ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಮಾಡಿ ಕೊಟ್ಬಿಡ್ತೀರಾ ಗುಂಡೆ ಮಾಡಿ.
ಹಾಯ್, ಹಲೋ, ನಮಸ್ತೆ. ನಾನು ಚತುರ ಭಟ್ ಅಂತ. ನೀವೆಲ್ಲ ಈಗ ನೋಡಿರ್ಬೋದು, maddur Tiffany's ಒಳಗಡೆ ಎಲ್ಲ ತೋರಿಸಿರ್ತಾರೆ. maddur Tiffany's ಶುರುವಾಗಿದ್ದು ಯಾವಾಗ, ಹೇಗೆ ಅನ್ನೋ ಒಂದು ಕಥೆನ ನಾನು ಹೇಳ್ತೀನಿ. maddur Tiffany's ಅನ್ನೋದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಶುರುವಾಗಿದ್ದು. ಅದಕ್ಕಿಂತ ಮುಂಚೆ ಶುರುವಾಗಿದ್ದು maddur vade. Maddur ವಡೆಗೆ ನೂರು ವರ್ಷದ ಇತಿಹಾಸ, ಮದ್ದೂರು ಟಿಫಾನೀಸ್ಗೆ ಮೂವತ್ತ್ನಾಲ್ಕು ವರ್ಷದ ಇತಿಹಾಸ ಅಟ್ ಪ್ರೆಸೆಂಟ್ ಸಿಚುವೇಶನ್ ನಡೀತಾ ಇದೆ. ಈಗ ಮೈಸೂರು ಬ್ಯಾಂಗ್ಳೂರು ಎಕ್ಸ್ಪ್ರೆಸ್ ಹೈವೇ ಆದಮೇಲೂ ಕೂಡ ಜನ ಇಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ, ದ ಇಲ್ಲಿ ನಾವು ಮಾಡಿ ಇಟ್ಕೊಂಡಿರುವಂಥ ಒಂದು ಸ್ವಚ್ಛತೆ ಆಗಿರ್ಬೋದು, ನಮ್ಮ ಕ್ವಾಲಿಟಿ ಆಗಿರ್ಬೋದು, ನಮ್ಮ ಟೇಸ್ಟ್ಗಾಗಿರ್ಬೋದು, ಅಥವಾ ಜನಕ್ಕೆ ಗೊತ್ತಿರುವಂಥ ಅಥೆಂಟಿಕ್ maddur vade ತಿನ್ನೋಕ್ಕಾಗಿರ್ಬೋದು, ಇಲ್ಲಿಗೆ ಬಂದು ತಿಂದು ಹೋಗ್ತಾ ಇದ್ದಾರೆ. ಹಾಗಾಗಿ ಈಗ ನಾವು ಜನಗಳಿಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳಿ ಎಕ್ಸ್ಪ್ರೆಸ್ ಹೈವೇನಲ್ಲೇ ಹೊಸದೊಂದು ಹೋಟ್ಲು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ಕನ್ಸ್ಟ್ರಕ್ಷನಲ್ಲಿದೆ, ಸದ್ಯದಲ್ಲೇ ಸ್ಟಾರ್ಟ್ ಆಗುತ್ತೆ. ನೀವು ನೋಡಿರೋ ಹಾಗೆ maddur vade ಹೇಗೆ ಮಾಡ್ತಾರೆ ಅನ್ನೋದನ್ನು ಈಗ ಇವರು ಆಗಲೇ ತೋರಿಸಿರ್ತಾರೆ. ಇಲ್ಲಿ ಏನೇನು ಫೇಮಸ್ಸು ಅನ್ನೋದು ನಿಮಗೆ ಗೊತ್ತಿದೆ. maddur vade ಅನ್ನೋದು ತುಂಬ ಫೇಮಸ್ಸು. ಯಾಕೆಂದರೆ ಮೈಸೂರು ಬೆಂಗಳೂರು ಜರ್ನಿಯಲ್ಲಿ ಓಡಾಡಬೇಕಾದ್ರೆ maddur vade ತಿಂದಿಲ್ಲ ಅಂದರೆ ಆ ಜರ್ನಿ ಕಂಪ್ಲೀಟ್ ಆಗಲ್ಲ ಅಂತ ತುಂಬ ಜನ ಹೇಳಿದ್ದಾರೆ. ಅದನ್ನು ಎಕ್ಸ್ಪೀರಿಯನ್ಸ್ ಕೂಡ ಮಾಡಿದ್ದಾರೆ. ಸಂಜೆ ಹೊತ್ತು ಇಲ್ಲಿ ಬಂದಾಗ ಒಂದು ವಡೆ ಕಾಫಿ ಜೊತೆ ತೊಗೊಂಡ್ರೆ ನಿಮಗೆ ಆ ಒಂದು ಜರ್ನಿ ಏನಿದೆ ರಿಲ್ಯಾಕ್ಸೇಷನ್ ಅನ್ನೋದು ಸಿಗುತ್ತೆ. ಮತ್ತು ಮಾರ್ನಿಂಗ್ ಟೈಮಲ್ಲಿ ಮಿನಿ ಟಿಫನ್ ಅಂತ ಸಿಗುತ್ತೆ ನಿಮಗೆ. ಹೋಟ್ಲಲ್ಲಿ ಏನೇನು ಐಟಮ್ಸ್ ಇರುತ್ತೆ ಅಂದರೆ ಖಾರಾಬಾತ್, ಕೇಸರಿಬಾತ್, ದೋಸೆ, ಪೂರಿ ಎಲ್ಲದು ಒಂದು ಮಿಕ್ಸ್ಚರ್ ಕಾಂಬೋದಲ್ಲಿ ಸಿಗುತ್ತೆ. ಅದು just one thirty six rupees ಆಗಿರುತ್ತೆ. ಒಬ್ಬ ಮನುಷ್ಯನಿಗೆ ಫುಲ್ ಕಂಪ್ಲೀಟ್ ಪ್ಯಾಕೇಜಲ್ಲಿ ಫುಲ್ಲು ಹೊಟ್ಟೆ ತುಂಬಿಸ್ಕೊಂಡು ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ತನಕನೂ ಅವ್ನು ಅಲ್ಲಾಡದೆ ಇರೋ ಥರ ಕೂತ್ಕೋಬೋದು, ಅಷ್ಟು ಸಫಿಷಿಯೆಂಟಾಗಿ ಆಗುತ್ತೆ. ಇನ್ನು ನಮ್ಮಲ್ಲಿ ಟಾಯ್ಲೆಟ್ ಫೆಸಿಲಿಟೀಸ್ ಇದೆ, ಕಾರ್ ಪಾರ್ಕಿಂಗಿಗೆ ಜಾಗ ಚೆನ್ನಾಗಿದೆ, ಒಳಗಡೆ ಆ್ಯಂಬಿಯನ್ಸ್ ಇದೆ, ಕೂತ್ಕೋಬೋದು. ಹೆಚ್ಚು ಕಮ್ಮಿ ಒಂದು ನೂರು ಜನದ ಆಕ್ಯುಪೆನ್ಸಿ ಇದೆ. ಈ ರೀತಿ ಎಲ್ಲ ಇದೆ. ಬನ್ನಿ, ನೀವು ಒಂದ್ಸತಿ ಟೇಸ್ಟ್ ಮಾಡಿ ಬಂದು ನೋಡಿ. Thank you.
ಸೊ ನೀವು ಬೆಂಗಳೂರು ಮೈಸೂರು ಇಲ್ಲ ಮೈಸೂರು ಬೆಂಗಳೂರು ಹೈವೇನಲ್ಲಿ ಏನಾದ್ರೂ ಹೋಗ್ತಿದ್ರೆ ಮಸ್ಟು ಟ್ರೈ. ನೀವು ವೆಜಿಟೇರಿಯನ್ ಆಗಿದ್ರೆ ಮಸ್ಟು ಟ್ರೈ ಅಂದರೆ Maddur Tiffany's. ನಾವಿವತ್ತು ಬಂದಿರೋ ಜಾಗ Maddur Tiffany's ಗೆ ಒಂದೊಳ್ಳೆ maddur vade, ನೂರು ವರ್ಷದ ಮೇಲೆ ಇರೋ ಇತಿಹಾಸ ಇರುವಂತಹ ಒಂದು ಮದ್ದೂರು ವಡ ಇಲ್ಲೇ ಆ್ಯಕ್ಚುಲಿ ಉಟ್ಕೊಂಡಿರೋಂಥದ್ದು. ಸೊ ಇಲ್ಲಿ maddur vada ಟ್ರೈ ಮಾಡ್ಕೊಂಡು ಹೋಗ್ಬೇಕಾಗಿರೋಂಥದ್ದು. maddur vada ಟ್ರೈ ಮಾಡ್ಕೊಂಡು ಒಂದು ಕಾಫಿ ಕುಡ್ಕೊಂಡ್ಬಿಟ್ರೆ ಆ ಜರ್ನಿ ಸೂಪರ್ ಗುರು. ಅದ್ರ ಜೊತೆಗೆ ಇಲ್ಲಿ ಇನ್ನು ವೆಜ್ ವೆಜ್ ಏನೇನೋ ವೆಜ್ ಐಟಮ್ ಸಿಗುತ್ತೆ. ಸೊ ಇಲ್ಲಿ ಫೇಮಸ್ ಅಂತೆ ಮಿನಿ ತಾಲಿ, ಅಂದರೆ ಮಿನಿ ಊಟ. ಇಲ್ಲಿ ನಿಮಗೆ ಇಲ್ಲಿ ಐಟಮ್ ಏನೇನು ಸಿಗುತ್ತೆ ಎಲ್ಲ ಆಲ್ಮೋಸ್ಟ್ ಸಿಗುತ್ತೆ. ಮದ್ದು maddur vade ಬಿಡ ಬಿಟ್ಟು ಉದ್ದಿನ ವಡೆ ಸಿಗುತ್ತೆ, ಖಾರ ಭಾತು, ಆಮೇಲೆ ಕೇಸರಿ ಭಾತು, ದೋಸೆ, ಪೂರಿ, ಇಡ್ಲಿ, ಇಡ್ಲಿಗೆ ಚಟ್ನಿ ಸಾಂಬಾರು. ಓ ಇಷ್ಟು ಸಾಕು, ಇಷ್ಟು ತಗೊಂಬಿಟ್ಟು ತಿಂದ್ಬಿಟ್ರೆ ಹೊಟ್ಟೆ ತುಂಬೋಗುತ್ತೆ ಗುರು. ದೋಸೆ ನೋಡಿ ಹೇಗಿದೆ ಅಂತ ಮುರಿತೀನಿ. ಫಸ್ಟು ದೋಸೆಗೆ ಕೈ ಹೋಗುತ್ತೆ ಗುರು ಯಾವಾಗಲೂ ನಾನು. ಆ ಹಾ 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 ವಾವ್, ಮಿನಿ ದೋಸೆ ಆದರೂ ಮೇಲ್ಗಡೆ ಗರ್ಗರಿಯಾಗಿ ಕ್ರಿಸ್ಪಿಯಾಗಿದೆ, ಒಳಗಡೆ ಸಾಫ್ಟ್ ಆಗಿರುವಂತಹ ಒಂದು ಆಲೂಗೆಡ್ಡೆ ಪಲ್ಯ ಹೆಂಗೆ ಕಾಣಿಸ್ತಿದೆ ನೋಡಿ, ಸಕಲ ಕಾಣಿಸ್ತಿದೆಯಲ್ಲ. ಹ್ಞೂ ಚೆನ್ನಾಗಿದೆ. ತುಪ್ಪ ಹಾಕಿದ್ದಾರೆ, ಜೊತೆಗೆ ಮೇಲ್ಗಡೆ ಗರಿ ಗರಿ ಆಗಿರುವಂತಹ ಒಂದು dosa layer, masala dosa, actually mini masala dosa. ಆಲೂಗೆಡ್ಡೆ ಪಲ್ಯ ಅಂತೂ ಸಾಫ್ಟಾಗಿದೆ, ಮಸಾಲೆ ಇದೆ ಅದಕ್ಕೂ ಸೂಪರ್ ಆಗಿದೆ. ಗರ್ಗರಿಯಾಗಿ ಲೇಯರ್ನ ತಿಂತಿದ್ರೆ ಕರುಮ್ ಕರುಮ್ ಅಂತ ಒಳಗಡೆ ನಾನೇನು ಕಮ್ಮಿ ಅಂತ ಒಂದು ಆಲೂಗೆಡ್ಡೆ ಪಲ್ಯ ಅದಕ್ಕೆ ಟಾಂಗ್ ಕೊಡುತ್ತೆ ಗುರು. ಚೆನ್ನಾಗಿದೆ, ಮಸ್ಟ್ ಟ್ರೈ. ಸೊ ಒಂದು ಇಡ್ಲಿ ಕೊಡ್ತಾರೆ, ಬಿಸಿ ಬಿಸಿ ಇಡ್ಲಿ. ಸೊ ಹೈಜೀನು ಕ್ವಾಲಿಟಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಗುರುರು. ವಾವ್, ಸಕ್ಕತ್ತಾಗಿದೆ ಇಡ್ಲಿ ಮಾತ್ರ. ಮುರಿದ್ರೆ ಸಕ್ಕತ್ತಾಗಿ ಕಟ್ಟಾಗುತ್ತೆ ಕೈ ಕೈ ನೋಡಿ ಹೆಂಗೆ ಕಟ್ಟಾಯ್ತು ಅಂತ ನೋಡ್ಗುರು. ಚೆನ್ನಾಗಿದೆ. ಇದನ್ನೇನಾದ್ರು ಡಿಪ್ ಮಾಡಿದ್ರೆ ಸಾಂಬಾರಲ್ಲಾಗಲಿ ಇಲ್ಲ ಚಟ್ನಿನಲ್ಲಾಗಲಿ, ಸಾಂಬಾರಲ್ಲಿ ಡಿಪ್ ಮಾಡಿದ್ರೆ ಹೀರ್ಕೊಂಬಿಡುತ್ತೆ ಸಾಂಬಾರು. ನಂಗೇನೇನೆ ಹಿಂಗಿರುತ್ತೆ, ಹಿಂಗೆ ಹೀರ್ಕೊಂಬಿಡುತ್ತೆ ನೋಡಿ.
ಕರ್ಗೋಗುತ್ತೆ ಬಾಯಲ್ಲಿ. ಟ್ಯಾಂಗಿ ಇದೆ ಸಾಂಬಾರು, ಸಖತ್ತಾಗಿದೆ. ಬಾಯಲ್ಲಿ ನೀರು ಬರುತ್ತೆ ತಿಂತಾ ಇದ್ರೆ ಸಾಂಬಾರು ಜೊತೆ. ಚಟ್ನಿ ತೆಂಗಿನಕಾಯಿ ಚಟ್ನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿದು ಮಜಾ ಇದೆ ಮಾತ್ರ ನಾಲ್ಗೆಗೆ ಬೆಳಗ್ಗೆ ಬೆಳಗ್ಗೆ ಸೂಪರಾಗಿದೆ. ಆಮೇಲೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಕ್ಕೆ ಸಾಗು ಕೊಟ್ಟಿದ್ದಾರೆ ಪೂರಿಗೆ, ಆಲೂಗೆಡ್ಡೆ ಸಾಗು ತಿಕ್ಕಾಗಿ ಗಟ್ಟಿಯಾಗಿದೆ. ಪೂರ್ತಿ ಸಾಗು ಎತ್ಕೊಂಡು ಒಂದು ಬೈಟ್ ಹೋಗ್ಬಿಟ್ರೆ ಮಾತ್ರ ಸ್ವರ್ಗ. ಹ್ಮ್ ಆಹಾ, ಫಸ್ಟ್ ಕ್ಲಾಸ್ ಆಗಿದೆ ಪೂರಿ ಮಾತ್ರ, ಸಾಫ್ಟಾಗಿ ಚೆನ್ನಾಗಿದೆ. ಸಾಗು ಅಷ್ಟೇ. ಇನ್ನೊಂದು ಬೈಟ್ ಹೋಗೋಣ ಹೋಗೋಣ ಅನಿಸ್ತಿರೋದು ಗುರು, ಚೆನ್ನಾಗಿದೆ ಸಾಗು. ಯಾವ್ದಾಗ್ಲಿ ಖಾರ ಭಾತ್ ಹೋಗಲ್ಲ, ಸ್ವೀಟ್ ಕೇಸರಿ ಭಾತ್ ಹೋಗ್ಬಿಡ್ಲ, ಯಾವ್ದಕ್ಕೆ ಹೋಗ್ಲಿ? ಫಸ್ಟು ಕೇಸರಿ ಭಾತ್ ಹೋಗ್ಬಿಡ್ತೀನಿ. ಏನೇನು ಹಾಕಿದ್ದಾರೆ? ಓ, ಬಾಳೆಹಣ್ಣು ಹಾಕಿದ್ರು ಗುರು. ಬಾಳೆಹಣ್ಣು ಏನಿದು? ಬಾಳೆ ಬಾಳೆಹಣ್ಣು ಬಾಳೆಹಣ್ಣು ಆಮೇಲೆ ದ್ರಾಕ್ಷಿ, ಗೋಡಂಬಿ ಎಲ್ಲ ಹೋಗಿದೆ. ಫಸ್ಟ್ ಬಾಳೆಹಣ್ಣು ಜೊತೆನೇ ತಗೊಬಿಡ್ತೀನಿ. ಫಸ್ಟೇ ತಗೋಬೇಕಿತ್ತು ಆ್ಯಕ್ಚುಲಿ ಕೇಸರಿ ಭಾತು ಅನಿಸ್ತಾ ಇದೆ ಇವಾಗ. ಹಾಂ, ನಾರ್ಮಲಾಗಿ ಪೈನಾಪಲ್ ಫ್ಲೇವರ್ ತಿಂದಿದ್ದೆ ನಾನು ನಾರ್ಮಲಾಗಿ ಜಾಸ್ತಿ. ಬಾಳೆಹಣ್ಣು ಫ್ಲೇವರು ಚೆನ್ನಾಗಿದೆ, ಯಥೇಚ್ಛವಾಗಿ ಸಿಗುತ್ತೆ ಗುರು ಬಾಳೆಹಣ್ಣು ಫ್ಲೇವರ್ ನಿಮಗೆ. ಬರೀ ಬಾಳೆಹಣ್ಣು ತಿನ್ನೋಕೆ ಸಿಗುತ್ತಲ್ಲ, ಅದಕ್ಕಿಂತ ಜಾಸ್ತಿ ನಿಮ್ಗೆ ಇದರಲ್ಲಿ ಬಾಳೆಹಣ್ಣು ಫ್ಲೇವರ್ ಜಾಸ್ತಿ ಸಿಗುತ್ತೆ. ಹ್ಞೂ ಫಸ್ಟ್ ಕ್ಲಾಸ್ ಆಗಿದೆ. ಆ ಸ್ವೀಟ್ ಕನ್ಸಿಸ್ಟೆನ್ಸಿನೂ ಅಷ್ಟೇ ಸಕ್ಕತ್ತಾಗಿದೆ. ತುಪ್ಪ ಬೇರೆ ಇದೆ, ಜಿನುಕ್ತಿದೆ ಹಂಗೆ ಬಾಯಲ್ಲಿ ತುಪ್ಪ. ಉಪ್ಪಿಟ್ಟು ಇದು ತುಂಬ ಕಮ್ಮಿ ಕೊಟ್ಬಿಟ್ಟಿದ್ದಾರೆ ಅನಿಸ್ತೈತೆ ಉಪ್ಪಿಟ್ಟು, ಇಟೇಟ್ ಐತೆ, ಒಂದೇ ಬೈಟ್ಗೆ ಹೋಗ್ಬಿಡುತ್ತೆ ಎಲ್ಲನೂ ಒಂದೇ ಬಾಯಿಗೆ. ಗೋಡಂಬಿ ಆಮೇಲೆ ಗ್ರೀನ್ ಪೀಸು ಎಲ್ಲ ಜಾಸ್ತಿನೇ ಇದೆ, ಚೆನ್ನಾಗಿದೆ. ವೆಜಿಟೇಬಲ್ಸು ಗೋಡಂಬಿ ಎಲ್ಲ ಜಾಸ್ತಿ ಸಿಗುತ್ತೆ ನಿಮ್ಗೆ ತಿನ್ಬೇಕಾದ್ರೆ. ವೆಜಿಟೇಬಲ್ಸ್ ಸಿಕ್ಕಿದಾಗ ನಿಮಗೆ ಮಜಾ ಜಾಸ್ತಿ ಚೆನ್ನಾಗಿರುತ್ತೆ. ಸೊ ಒಂದು ವಡೆ, ಉದ್ದಿನ ವಡ ಹೂ ಗುರು ಆರು ಹೋಗಿದೆ, ಆದರೂ ಕೂಡ ಹೊರ ಕ್ರಿಸ್ಪಿನೆಸ್ಸು ಹೊರಗಡೆ ನೋಡಿ ಹೆಂಗಿದೆ ಲೇಯರ್ದು. ಯಪ್ಪ, ಮುರಿದ್ರೆ ಚೆನ್ನಾಗಿದೆ ಹೊರಗಡೆ ಲೇಯರ್, ಗರ್ಗರಿಯಾಕ ನಿಮಗೆ ಆ ಫೀಲ್ ಸಿಗುತ್ತೆ. ಒಳಗಡೆ ಮಾತ್ರ ಸಾಫ್ಟಾಗಿ ಸ್ಪಾಂಜಿ ಸ್ಪಾಂಜಿ ಥರ ಇದೆ, ಸಕ್ಕದಾಗಿ ನೋಡಿ. ಆಹಾ, ಹಚ್ಬಿಡೋಣ. ಯಾವುದಕ್ಕೆ ಹಚ್ಲಿ? ಸಾಂಬಾರ್ಗೆ ಹಚ್ಬಿಡ್ತೀನಿ. ಸಾಂಬಾರ್ಗೆ ಚೆನ್ನಾಗಿರ್ತಿತ್ತು ಆ್ಯಕ್ಚುಲಿ. ಫುಲ್ಲು ಡಿಪ್ ಮಾಡಿ ಮುಳುಗಿಸಿ ಉಸಿರು ಕಟ್ಸಿ ಎತ್ಬೇಕು ಹಿಂಗೆ. ಇಡ್ಲಿಗಿನ ಜಾಸ್ತಿ ಇರ್ಕೊಂಬಿಡ್ತಿದ್ದು. <laughs> ಹ್ಞೂ ಆಹಾ, ಗರ್ಗರಿಯಾಗಿ ಹೊರಗಡೆ ಅದ್ದಿದ್ರು ಕೂಡ ಗರ್ಗರಿ ಅದು ಗರ್ಗರಿ ಲೇಯರು ಸಖತ್ತಾಗಿ ಸಿಗುತ್ತೆ ನಿಮ್ಗೆ. ಅಲ್ಲಿಗೆ ಮೆಣಸೆಲ್ಲ ಸಿಕ್ತು ಒಳಗಡೆ. ಆ ಮೆಣಸು ಸಿಕ್ಕಿದ್ರೇ ಮಜಾ, ಸ್ವಲ್ಪ ಚೆನ್ನಾಗಿರುತ್ತೆ. ಮಿನಿ ಊಟ ಸಖತ್ತಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಫೈನಲ್ ಆಗಿ ಫಸ್ಟು ಮಸ್ಟು ಟ್ರೈ ಯಾವ್ದು ಗೊತ್ತಾ? ಇದೆ ಇದೆ ಮದ್ದೂರು ವಡ. ಮೇಕಿಂಗ್ ನೋಡೋಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ ಮದ್ದೂರು ವಡ. ಓ ಹೆಂಗಿದೆ ನೋಡಿ, ಈರುಳ್ಳಿ ಮಾತ್ರ ಸಿಕ್ಕಾಪಟ್ಟೆ ಹಾಕಿದ್ದಾರೆ. ಹೊರಗಡೆ ಮಾತ್ರ ಇದೆಲ್ಲ ಬೆಂದೋಗ್ಬಿಟ್ಟಿದೆ ಈರುಳ್ಳಿ, ಆಮೇಲೆ ಒಳಗಡೆ ಮಾತ್ರ ಈರುಳ್ಳಿ ಹಂಗೆ ಇದೆ, ಕರ್ಬೇವು ಹೋಗಿದೆ. ಈರುಳ್ಳಿ ಮಾತ್ರ ಸಖತ್ತಾಗಿ ಕಟ್ ಮಾಡಿ ಸಖತ್ ಫ್ರೆಶ್ ಆಗಿರೋ ಈರುಳ್ಳಿ ಹಾಕಿದ್ರು. ಹೊರಗಡೆ ಲೇಯರ್ ಮಾತ್ರ ಗರ್ಗರಿ ಆಗಿದೆ. ಯಾಕೆ ಹೇಳಿ, ಅಕ್ಕಿ ಅಕ್ಕಿ ನುಚ್ಚೆಲ್ಲ ಹಾಕಿದರೆ, ಮತ್ತು ರವೆ ಹಾಕಿದರೆ, ಮೈದಾ ಹಿಟ್ಟು ಹಾಕಿದರೆ ಜಾಸ್ತಿ ರವೆ ಹೋಗಿದೆ, ಅಕ್ಕಿ ನುಚ್ಚು ಸ್ವಲ್ಪ ಹೋಗಿದೆ, ಅದಕ್ಕೆ ನಿಮಗೆ ಗರ್ಗರಿ ಆಗಿರ್ತದೆ. ಬರೀ ಇದನ್ನೇ ಒಂದ್ಸರಿ ತಿಂದು ನೋಡ್ತೀನಿ ತಾಳೆ, ಚಟ್ನಿ ಏನು ಬೇಡ, ಚಟ್ನಿ ಗಿಟ್ನಿ ತಿಂದೇನೆ ಇದನ್ನು ತಿನ್ನಬೇಕು. ಆಹಾ, ಏನು ಮಜಾ ಇಲ್ಲ ಅಂದ್ರೆ ಹೊರಗಡೆ ಲೇಯರ್ದು ಏನಿದೆ ಅದು ಫ್ರೈ ಆಗಿರುತ್ತಲ್ಲ, ಅದು ರುಚಿ ಸಖತ್ತಾಗಿ ಸಿಗುತ್ತೆ. ಒಳಗಡೆ ಸಾಫ್ಟ್ ಆಗಿರೋ ಆನಿಯನ್ಸು, ಬೆಂದೋಗಿರೋ ಆನಿಯನ್ಸು, ಸೀದೋಗಿರೋ ಆನಿಯನ್ಸು ಮತ್ತು ಒಳಗಡೆ ಇರೋ ಆನಿಯನ್ಸ್ ಎರಡು ಒಟ್ಟೊಟ್ಟಿಗೆ ಸಿಕ್ಕಿದಾಗ ಮಜಾ ಇರುತ್ತೆ, ಸಖತ್ ರುಚಿ ರುಚಿಯಾಗಿ ಮಜಾ ಇರುತ್ತೆ. ಆ್ಯಕ್ಚುಲಿ ಆ ಒಂದು ತಿಂದು ಮನೆಗೆಲ್ಲ ಒಂದಷ್ಟು ಪಾರ್ಸಲ್ ತಗೋಗ್ಬೋದು ಅನ್ಸುತ್ತೆ ಇದು ಬಂದರೆ ತಿಂದರೆ. ಚಟ್ನಿ ಜೊತೆ ಒಂದ್ಸರಿ ನೋಡೋಣ. ಚಟ್ನಿ ಜೊತೆ ಯೂಸ್ವಲಿ ನಾನು ಜಾಸ್ತಿ ತಿನ್ನಲ್ಲ, ಯಾಕಂದರೆ ಅದು ಒರಿಜಿನಲ್ ಟೇಸ್ಟು ಮಜಾ ಇರೋದ. ನೀವು ಕೇಳಿಸ್ಕೊತಿದ್ರು ಅನ್ಸುತ್ತೆ, ಸೈಡಲ್ಲಿರೋ ಲೇಯರ್ ಏನಿದೆ ಗರ್ಗರ್ಗರಿಯಾಗಿ ಚೆನ್ನಾಗಿ ಮಜವಾಗಿ ಸಿಗುತ್ತೆ. ಚಟ್ನಿ ಜೊತೆ ಚೆನ್ನಾಗಿದೆ, ಹುರ್ಗಡ್ಲೆ ಚಟ್ನಿ ಅವಾಗಲೇ ಟ್ರೈ ಮಾಡಿದ್ದು, ಅದು ಒಂಥರ ತೆಂಗಿನಕಾಯಿ ಚಟ್ನಿ ಥರ ಇದು ಹುರ್ಗಡ್ಲೆ ಚಟ್ನಿ, ಖಾರ ಖಾರವಾಗಿ ಚೆನ್ನಾಗಿದೆ. ಅವರು ಒಂದು ವಡ ತಿನ್ಕೊಂಡು, ಒಂದು ಮಿನಿ ಊಟ ತಿನ್ಕೊಂಡು, ಕಾಫಿ ಕುಟ್ಕೊಂಡು ಕಾರ್ ಹತ್ತಿದ್ರೆ ಹ್ಞೂ ಹ್ಞೂ ಮಜವಾಗಿರುತ್ತೆ. ಕಂಪ್ಲೀಟ್ ಆಗುತ್ತೆ ಇವಾಗ ಕಾಫಿ ಕುಡಿದ್ಮೇಲೆ ಕಂಪ್ಲೀಟ್ ಆಗೋದು. ಹೈವೇಲಿ ಹೋಗ್ತಿದ್ರೆ ಟ್ರೈ ಮಾಡಿದ್ರೆ ಬೆಸ್ಟು ಟಿಫನ್, ಮಧ್ಯಾಹ್ನ ಊಟನೂ ಸಿಗುತ್ತಂತೆ. ಬಂದರೆ ಟ್ರೈ ಮಾಡ್ಬೋದು ನೀವು ಕೂಡ. ಮದ್ದೂರು ಮೈ ಮದ್ದೂರು ಹತ್ರ ಬಂದರೆ ಅಕಸ್ಮಾತ್ ಮೈಸೂರು ಹೈವೇನಲ್ಲಿ ಹೋಗ್ತಿದ್ರೆ ಒಂದು ವಿಸಿಟ್ ಹಾಕ್ರಪ್ಪ, ಬೆಸ್ಟು. ಒಳಗಡೆ ಫ್ಯಾಮಿಲಿ ಜೊತೆ ಕೂತ್ಕೊಂಡು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಒಳಗಡೆ ಕೂತ್ಕೊಂಡು ಆರಾಮಾಗಿ ನಿಮ್ಮ ಒಂದು ಫುಡ್ನ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.